ಹಾಯ್, ನಮಸ್ಕಾರ ಎಲ್ರಿಗೂ. ನಾನಿವತ್ತು ಸ್ವಲ್ಪ ಟಿಪ್ಸ್ ಜೊತೆಲಿ ಬಂದಿದ್ದೇನೆ. ಕೆಲವೊಂದು ಹೇರ್ ಬಗ್ಗೆ, ಅದರ ಕೇರ್ ಹೇಗೆ ಮಾಡ್ಕೊಳ್ಬೇಕಂತೇಳಿ ನನ್ನ ಟಿಪ್ಸ್ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಇದು ಎಲ್ರಿಗೂ ಸಹ ಉಪಯೋಗ ಆಗುವಂಥದ್ದೇ ಟಿಪ್ಸು. ಹಾಗೆಯೇ ಯಾರಾದರೂ ಹೊಸಬರು ನನ್ನ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಹಾಗೆಯೇ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಫಸ್ಟ್ ಟಿಪ್ ಬಂದು, ಅಂದರೆ ಈ ವೆದರಿಗೆ ಸ್ವಲ್ಪ ಕೂದಲು ಜಾಸ್ತಿಯಾಗಿ ಉದುರ್ತದಲ್ವ, ಕೂದಲು ತುಂಬ ಉದುರ್ತಾ ಉಂಟಂತ ಹೇಳಿದರೆ ಒಂದು ಹೋಮ್ ರೆಮಿಡಿ ಹೇಳಿದರೆ, ಮೇನಾಗಿ ನಾವು ತಲೆ ಕೂದಲನ್ನು ಕ್ಲೀನಾಗಿ ಇಟ್ಕೊಳ್ಬೇಕಾಗ್ತದೆ. ಡ್ಯಾಂಡ್ರಫ್ ಆಗೋದು ಅಂಥದ್ದೆಲ್ಲ ಆಗ್ತದಲ್ಲ. ಮತ್ತು ದಿನ ಎರಡು ಟೈಮ್ ಆದರೂ ನಾವು ಬಾಚ್ಕೊಳ್ಳೇಬೇಕಾಗ್ತದೆ. ನಾವು ಬಾಚ್ಕೊಂಡ ಬಾಚ್ಕೊಂಡಷ್ಟು ನಮ್ಮ ಕೂದಲಿಗೆ ಬ್ಲಡ್ ಸರ್ಕ್ಯುಲೇಷನ್ ಕರೆಕ್ಟಾಗಿ ಆಗ್ತದಲ್ಲ, ಆ ಟೈಮಲ್ಲಿ ನಮಗೆ ಕೂದಲು ಉದುರೋದು ಸ್ವಲ್ಪ ಕಮ್ಮಿ ಆಗ್ತದೆ. ನಿನ್ನೆ ವಿಡಿಯೋದಲ್ಲಿ ಸಹ ನಾನು ಹೇಳಿದೆ, ಕೆಲವೊಂದು ಕ್ಲಿಪ್ಸ್ ಎಲ್ಲ ನಾವು ತುಂಬ ಯೂಸ್ ಮಾಡಿದರೆ ಕೂದಲು ಉದುರ್ತದೆ ಅಂತೇಳಿ. ಆಮೇಲೆ ಒದ್ದೆ ಕೂದಲನ್ನು ಬಾಚ್ಕೊಳ್ಳಿಕ್ಕೆ ಹೋಗಬೇಡಿ ನೀವು. ಮತ್ತು ತುಂಬ ಕೂದಲು ಉದುರ್ತದೆ ಹಾಗೆ ಆಗ್ತಾ ಉಂಟಂತ ಹೇಳಿದರೆ, ಈ ಸೋಂಪಿನ ಕಾಳು ಉಂಟಲ್ಲ, ಸೋಂಪಿನ ಕಾಳು ನೀವು ಹಾಗೆ ಸಹ ತಿಂದು ನೀರು ಕುಡಿಬೋದು, ಇಲ್ಲ ಅಂತೇಳಿದರೆ ನೀರಲ್ಲಿ ಹಾಕಿಟ್ಟು ಸಹ ಆ ನೀರನ್ನು ಕುಡಿಬೋದು, ಇಲ್ಲ ಕಷಾಯ ಸಹ ರೀತಿಯಲ್ಲಿ ಸಹ ನೀವು ಅದನ್ನು ಸೇವನೆ ಮಾಡ್ಬೋದು. ಇದರಿಂದ ಸಹ ಸ್ವಲ್ಪ ಕೂದಲು ಉದುರುವುದು ಸ್ವಲ್ಪ ಕಡಿಮೆ ಆಗ್ತಾ ಹೋಗ್ತದೆ. ಆಮೇಲೆ ಈ ಟೀ ಡಿಕಾಕ್ಷನ್ ಇರ್ತದಲ್ಲ, ನಾವು ಚಹಾ ಮಾಡಲಿಕ್ಕೆಲ್ಲ ಡಿಕಾಕ್ಷನ್ ಮಾಡ್ಕೊಳ್ತೇವೆ, ಆ ನೀರಿಂದ ಸಹ ನಾವು ಹೇರ್ ವಾಶ್ ಮಾಡಿಕೊಂಡ್ರೆ ಸಹ ಕೂದಲು ಒಳ್ಳೆ ರೀತಿಯಲ್ಲಿ ಬೆಳೀತದೆ ಮತ್ತು ಸಿಲ್ಕಿ ಆಗಿರ್ತದೆ. ನೀವು ಅದನ್ನು ಹಾಕಿ ಶಾಂಪೂ ಅಲ್ಲಿ ಸಹ ಸ್ನಾನ ಮಾಡ್ಕೊಳ್ಬೋದು, ಏನು ತೊಂದರೆ ಇಲ್ಲ. ಅಂದರೆ ಒಬ್ಬ ಒಬ್ಬರಿಗೆ ಅದರ ಸ್ಮೆಲ್ ಬಂದರೆ ಆಗೋದಿಲ್ಲಲ್ಲ. ನೀವು ಈ ಟೀ ಡಿಕಾಕ್ಷನ್ ಅಥವಾ ಮೆಹಂದಿ ಪೌಡರ್ ಜೊತೆಯಲ್ಲಿ ಸಹ ಈ ಟೀ ಡಿಕಾಕ್ಷನ್ ಮಿಕ್ಸ್ ಮಾಡಿ ಸಹ ತಲೆಗೆ ಹಚ್ಕೊಳ್ಬೋದು, ಹಾಗೆ ಸಹ ಮಾಡ್ಬೋದು. ಇಲ್ಲ ಅಂತೇಳಿದರೆ ಖಾಲಿ ನೀವು ಅಂದರೆ ಎಣ್ಣೆ ಇರಬಾರ್ದು, ಎಣ್ಣೆ ಇದ್ದರೆ ನೀವು ಟೀ ಡಿಕಾಕ್ಷನ್ ಹಾಕಿ ಸ್ನಾನ ಮಾಡಿದರೆ ಏನು ಪ್ರಯೋಜನ ಇಲ್ಲ. ಇದು ಡ್ರೈ ಇರ್ತದಲ್ಲ, ಆ ಟೈಮಲ್ಲಿ ನೀವು ಸ್ವಲ್ಪ ಟೀ ಡಿಕಾಕ್ಷನನ್ನು ತಲೆಗೆ ಹಾಕಿ ಸ್ವಲ್ಪ ಹೊತ್ತು ಬಿಟ್ಟು ಮತ್ತೆ ನೀವು ತಲೆ ಸ್ನಾನ ಮಾಡಿ. ನಿದ್ದೆ ತುಂಬ ಕಮ್ಮಿ ಮಾಡುವವರು ಇರ್ತಾರೆ ಒಬ್ಬರು, ಅಂದರೆ ನಿದ್ದೆನೇ ಬರೋದಿಲ್ಲ ಅವರಿಗೆ. ನಿದ್ರೆ ಬರದಿದ್ದರೆ ಒಂದು ಕಸಕಸೆದು ಪಾಯಸ ಮಾಡಿ ತಿನ್ಬೋದು ಬಾದಾಮ್ ಹಾಕಿ. ಇಲ್ಲ ಅಂತೇಳಿದರೆ ಅದನ್ನು ಮಿಕ್ಸಿ ಜಾರಲ್ಲಿ ಹಾಕಿ ನೆನೆಸಿಟ್ಟು ಸ್ವಲ್ಪ ಹೊತ್ತು, ಆಮೇಲೆ ಮಿಕ್ಸಿ ಜಾರಲ್ಲಿ ಹಾಕಿ ಸ್ವಲ್ಪ ಸಕ್ಕರೆ ಹಾಕಿ ಬಾದಾಮ್ ಹಾಕಿ ಗ್ರೈಂಡ್ ಮಾಡಿ ಜ್ಯೂಸ್ ಥರ ಸಹ ಮಾಡಿ ಕುಡಿಬೋದು. ಇಲ್ಲ ಅಂತೇಳಿದರೆ ಅಕ್ರೂಟ್ ಸಿಗ್ತದಲ್ಲ, ಅದನ್ನು ಸಹ ತಿಂದರೆ ಒಳ್ಳೆ ನಿದ್ರೆ ಬರ್ತದೆ. ಆಮೇಲೆ ಅಂಜೂರ ಹಣ್ಣು ಸಿಗ್ತದಲ್ಲ ಡ್ರೈ ಫ್ರೂಟ್ಸಲ್ಲೆಲ್ಲ, ಅದೆಲ್ಲ ತಿಂದರೆ ಕ್ಯಾನ್ಸರ್ ಬರುವ ಅಪಾಯ ತುಂಬ ಕಮ್ಮಿ ಇರ್ತದೆ ಅಂತ ಹೇಳ್ತಾರೆ. ನೀವು ಡೈಲಿ ಸ್ವಲ್ಪ ಸ್ವಲ್ಪ ತಿನ್ಬೋದು, ಜಾಸ್ತಿ ಅಲ್ಲ. ಜಾಸ್ತಿ ತಿಂದರೂ ಸಹ ಅದು ಸೈಡ್ ಎಫೆಕ್ಟ್ಸ್ ಆಗಿರ್ತದೆ. ಹಾಗಾಗಿ ಯಾವುದೇ ಆಗಲಿ ವಸ್ತು ಆಗಲಿ ಅಥವಾ ನಾವು ತಿನ್ನೋ ಫುಡ್ ಆಗಲಿ ಜಾಸ್ತಿ ಆದರೆ ಅದು ಅಲರ್ಜಿ ಆಗಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಹಾಗಾಗಿ ಒಂದು ಸ್ವಲ್ಪ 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 ಡೈಲಿ ತಿಂತಾ ಬಂದರೆ ಹೆಲ್ತಿಗೆ ಸಹ ತುಂಬ ಒಳ್ಳೆಯದು. ಇನ್ನು ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಜಾಸ್ತಿ ಆದರೆ ನಾವು ಈಗ ಜೀರಿಗೆ ಕಷಾಯ ಮಾಡಿ ಕುಡಿಬೋದು, ಕೊತ್ತಂಬರಿ ಹಾಕಿ ಕಷಾಯ ಮಾಡಿ ಕುಡಿಬೋದು. ಹಾಗೆಯೇ ಈ ಪುದೀನ ಎಲೆಯನ್ನು ಡೈಲಿ ನಾವು ಯೂಸ್ ಮಾಡೋದ್ರಿಂದ ಸಹ ಫುಡ್ಡಲ್ಲಿ ಗ್ಯಾಸ್ಟ್ರಿಕ್ ಪ್ರಾಬ್ಲಮನ್ನು ನಾವು ಕಮ್ಮಿ ಮಾಡ್ಕೊಳ್ಬೋದು. ಅಂದರೆ ಅದರದ ಚಟ್ನಿ ಮಾಡಿ ತಿನ್ನೋದಾ ಅಥವಾ ಒಂದು ಎಲೆ ಹಾಗೆ ಅಗಿಯೋದು ತಿನ್ಬೋದು, ಅದರದ್ದು ರಸಂ ಸಹ ಮಾಡ್ತಾರೆ. ಹಾಗೆಲ್ಲ ಮಾಡಿ ಎಲ್ಲ ಯೂಸ್ ಮಾಡಿದರೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಸಹ ಕಮ್ಮಿ ಆಗ್ತದೆ. ಮಶ್ರೂಮ್ ತಿನ್ನೋದ್ರಿಂದ ಸಹ ತುಂಬ ಹೆಲ್ತಿಗೆ ಬೆನಿಫಿಟ್ ಉಂಟು. ಅದರಲ್ಲಿ ಸಹ ಅದು ನಮ್ಮ ಹಾರ್ಟಿಗೆ ತುಂಬ ಒಳ್ಳೆಯದು ಮಶ್ರೂಮ್ ತಿನ್ನೋದ್ರಿಂದ. ಖಂಡಿತ ಒಬ್ಬೊಬ್ಬರು ತಿನ್ನೋದಿಲ್ಲ ಮಶ್ರೂಮು, ಬೇರೆ ಯಾವುದಾದ್ರೂ ವೆಜಿಟೇಬಲಿಗೆ ಅದನ್ನು ಮಿಕ್ಸ್ ಮಾಡಿ ನಾವು ತಿನ್ಬೋದು. ಪಲಾವ್ ಮಾಡಿ ತಿನ್ಬೋದು ಅಥವಾ ಮಸಾಲ ಥರ ಮಾಡಿ ತಿನ್ಬೋದು. ಅದರದ್ದು ಫ್ರೈ ಸಹ ಮಾಡ್ತಾರೆ. ಕೆಲವೊಬ್ಬರಿಗೆ ಎಣ್ಣೆದು ಫುಡ್ ಆಗೋದಿಲ್ಲ ಅಂತ ಹೇಳಿದ್ರೆ ಈ ಥರ ಪಲಾವಲ್ಲಿ ಸಹ ಮಿಕ್ಸ್ ಮಾಡಿ ಅದನ್ನು ತಿನ್ಬೋದು. ಹೆಲ್ತಿಗೆ ತುಂಬ ಬೆನಿಫಿಟ್ ಉಂಟು ಅದರಲ್ಲಿ. ಆಮೇಲೆ ಈ ಪೀರಿಯಡ್ ಟೈಮಲ್ಲಿ ಸಹ ತುಂಬ ಹೊಟ್ಟೆ ನೋವು ಇದ್ದವರು ಸ್ವಲ್ಪ ಶುಂಠಿ ಕಷಾಯ ಅಂಥದ್ದೆಲ್ಲ ಕುಡಿದ್ರೆ ತುಂಬ ಅದರಿಂದ ರಿಲೀಫ್ ಸಿಗ್ತದೆ. ಅಂದರೆ ಹೊಟ್ಟೆ ನೋವು ಅಂಥದ್ದೆಲ್ಲ ಇದ್ದರೆ ಸ್ವಲ್ಪ ಕಮ್ಮಿ ಆಗ್ತದೆ. ಈ ಶುಂಠಿ ಸೇವನೆಯಿಂದ ಸ್ವಲ್ಪ ಹೊಟ್ಟೆ ನೋವು ಕಮ್ಮಿ ಆಗ್ತದೆ. ಖಂಡಿತ ಈ ಟಿಪ್ಸ್ ಎಲ್ಲ ಫಾಲೋ ಮಾಡಿ. ಈಗ ಮುಖದಲ್ಲಿ ಕಲೆ ಇದ್ದರೂ ಸಹ ನಾವೀಗ ಹಾಲಿದು ಕೆನೆ ಎಲ್ಲ ಹಚ್ತೇವೆ, ಹಾಲಿಂದ ಫೇಸ್ ವಾಶ್ ಮಾಡ್ತೇವೆ, ಎಲ್ಲ ಮಾಡ್ತೇವೆ ಅಲ್ವಾ. ಹಾಗೆಯೇ ಈ ಮಸೂರ್ ದಾಲ್ ಅಂತೇಳಿ ಸಿಗ್ತದಲ್ಲ, ಆರೆಂಜ್ ಕಲರಲ್ಲಿ ಇರ್ತದೆ ನೋಡಿ, ತೊಗರಿಬೇಳೆ ಅಷ್ಟೇ ಇರ್ತದೆ, ಆದರೆ ಆರೆಂಜ್ ಕಲರ್ ಇರ್ತದೆ ಮಸೂರ್ ದಾಲ್. ಅದನ್ನು ಸ್ವಲ್ಪ ಪೌಡರ್ ಮಾಡಿ ಇಟ್ಕೊಳ್ಬೇಕಾಗ್ತದೆ. ಅದಕ್ಕೆ ನೀವು ಈ ಹಸಿ ಹಾಲನ್ನೇ ಹಾಕಿ ಸ್ವಲ್ಪ ಪೇಸ್ಟ್ ಥರ ಮಾಡಿ ಅದನ್ನು ನೀವು ಎಲ್ಲೆಲ್ಲಿ ಕಲೆ ಉಂಟು ಅಲ್ಲೆಲ್ಲ ಹಚ್ಚಿದರೆ ಕಲೆ ಸಹ ಹೊರಟೋಗ್ತದೆ. ಅಂದರೆ ಸ್ವಲ್ಪ ಹೊತ್ತು ಬಿಡಬೇಕು, ಸ್ವಲ್ಪ ಡ್ರೈ ಆಗಲಿಕ್ಕೆ ಬಿಡಬೇಕು. ಆಮೇಲೆ ಮುಖನ ವಾಶ್ ಮಾಡ್ಕೊಳ್ಬೇಕು. ನೀವು ತಣ್ಣೀರಲ್ಲಿ ವಾಶ್ ಮಾಡಿದರೆ ಒಳ್ಳೆಯದು, ಇಲ್ಲ ಬೆಚ್ಚಗೆ ನೀರಲ್ಲಿ ಸಹ ವಾಶ್ ಮಾಡ್ಬೋದು. ಹೀಗೆ ಮಾಡ್ತಾ ಹೋಗೋದ್ರಿಂದ ಮುಖದಲ್ಲಿರುವಂಥ ಕಪ್ಪು ಕಲೆ ಸಹ ಹೊರಟೋಗ್ತದೆ. ಖಂಡಿತ ಟ್ರೈ ಮಾಡಿ ನೋಡಿ. ಇದು ಸ್ವಲ್ಪ ಕಷ್ಟ ಎಲ್ರಿಗೂ ಸಹ ಅಂತೇಳಿದರೆ ಈ ಬೆಳಿಗ್ಗೆ ಬೇಗ ಏಳುದು, ಈ ಚಳಿ ಟೈಮಲ್ಲಂತೂ ಬೆಳಿಗ್ಗೆ ಬೇಗ ಏಳಲಿಕ್ಕೆ ಸಾಧ್ಯನೇ ಇಲ್ಲ ಅಲ್ವಾ. ಏನೇ ಆದರೂ ಸಹ ಈ ಸೂರ್ಯೋದಯ ಸೂರ್ಯೋದಯ ಆಗೋದಕ್ಕಿಂತ ಮೊದಲು ಅಂದರೆ ಐದು ಗಂಟೆಗೆ ಎದ್ದು ಒಂದು ಎರಡು ಮೂರು ಕಿಲೋಮೀಟರಷ್ಟು ವಾಕ್ ಮಾಡಿದರೆ ತುಂಬ ಒಳ್ಳೆಯದು. ಇಲ್ಲ ಅಂತೇಳಿದರೆ ಒಂದು ಆರು ಗಂಟೆಗಾದರೂ ಹೋಗ್ಬೋದು. ನನಗೆ ನಗು ಬರ್ತಾ ಉಂಟು ವಾಕಿಂಗ್ ಅಂತ ಹೇಳುವಾಗ. ನಮ್ಮ ನಮಗಂದ್ರೆ ಹೇಳಿದರೆ ಈಗ ಹೌಸ್ ವೈಫ್ಗಳಿಗೆ ಸ್ವಲ್ಪ ಕಷ್ಟನೇ, ಮನೇಲಿ ಎಲ್ಲ ಕೆಲಸ ಮಾಡೋರಿಗೆ ಬೆಳಿಗ್ಗೆ ವಾಕಿಂಗ್ ಹೋಗೋದು ಸ್ವಲ್ಪ ಕಷ್ಟ. ಸಂಜೆ ವಾಕಿಂಗ್ ಆದರೂ ಸ್ವಲ್ಪ ಹೋಗ್ಬೋದು, ಬೆ ಅಂದರೆ ಸಂಜೆ ಟೈಮಲ್ಲಿ ಅಷ್ಟು ಕೆಲಸ ಇರೋದಿಲ್ಲ. ಬೆಳಿಗ್ಗೆ ಟೈಮಲ್ಲಿ ವಾಕಿಂಗ್ ಹೋಗಿ ಬಂದು ನಮಗೆ ಬೆಳಿಗ್ಗೆದು ಬ್ರೇಕ್ಫಾಸ್ಟು, ಮನೆದು ಕೆಲಸ ಎಲ್ಲ ಮಾಡ್ಕೊಳ್ಳಿಕ್ಕೆ ಸ್ವಲ್ಪ ಕಷ್ಟ ಆಗ್ತದೆ. ಆದರೆ ಬೆಳಿಗ್ಗೆ ಬೇಗ ಏಳೋದು ತುಂಬ ಒಳ್ಳೆಯದು. ಹಾಗೆಯೇ ಸ್ವಲ್ಪ ವಾಕ್ ಮಾಡೋದು ಸಹ ತುಂಬ ಒಳ್ಳೆಯದು. ಇಲ್ಲ ವಾಕಿಂಗ್ ಹೋಗ್ಲಿಕ್ಕೆ ಆಗೋದೇ ಇಲ್ಲ ಅಂತೇಳಿದರೆ ಸೂರ್ಯ ನಮಸ್ಕಾರ ಮಾಡು, ಅದರಿಂದ ಸಹ ಪ್ರಾರಂಭ ಮಾಡ್ಕೊಳ್ಬೋದು ನಾವು. ಇದು ನಮ್ಮ ಹಾರ್ಟಿಗೆ ಸಹ ಒಳ್ಳೆಯದು, ಹೃದಯಕ್ಕೆ ಸಹ ಒಳ್ಳೆಯದು, ಮತ್ತು ನಮ್ಮ ಮನಸ್ಸು ಸ್ವಲ್ಪ ಫ್ರೆಶ್ ಆಗಿ ಇರ್ತದೆ ಹೀಗೆ ಮಾಡೋದ್ರಿಂದ. ಅಥವಾ ಒಂದು ವೇಳೆ ನಿಮಗೆ ಇದು ಸೂರ್ಯ ನಮಸ್ಕಾರ ಸಹ ಮಾಡಲಿಕ್ಕೆ ಆಗೋದಿಲ್ಲ ಅಂತೇಳಿದರೆ, ಒಬ್ಬರಿಗೆ ಈ ಪೇನೆಲ್ಲ ಇರ್ತದಲ್ಲ, ಕಾಲು ಗಂಟಿದು ಪೇನೆಲ್ಲ ಇದ್ದವರಿಗೆ ಸೂರ್ಯ ನಮಸ್ಕಾರ ಎಲ್ಲ ಮಾಡಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತದೆ. ಅಂಥವರು ಸ್ವಲ್ಪ ಓಂಕಾರ ಹೇಳ್ಬೋದು ಅಥವಾ ಪ್ರಾಣಾಯಾಮ ಮಾಡ್ಬೋದು.
ಅಂದರೆ ನಮ್ಮ ಈ ಬ್ರೀತಿಂಗ್ ಇದರಲ್ಲಿ ಸ್ವಲ್ಪ ಕಂಟ್ರೋಲಿಂದ ನಾವು ಅಂದರೆ ದೊಡ್ಡದು ಬ್ರೀತ್ ತೊಗೊಂಡು ಅದು ಸ್ಲೋ ಆಗಿ ಬಿಡೋದು ಅಂಥದ್ದೆಲ್ಲ ಮಾಡಿದರೆ ನಿಜವಾಗ್ಲೂ ಅದರಲ್ಲಿ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಈಗ ಮೈಗ್ರೇನ್ ಪ್ರಾಬ್ಲಮ್ ಅಂಥದ್ದೆಲ್ಲ ಇದ್ದರೆ ಖಂಡಿತ ರಿಲೀಫ್ ಸಿಗ್ತದೆ. ಯಾಕಂತೇಳಿದರೆ ಅದನ್ನು ನಾನು ಸ್ವಲ್ಪ ಫಾಲೋ ಮಾಡ್ತೇನೆ, ತುಂಬ ಅಂತಲ್ಲ, ಸ್ವಲ್ಪ ನಾನು ಸಹ ಫಾಲೋ ಮಾಡ್ತೇನೆ ಅದೆಲ್ಲ. ಖಂಡಿತ ನೀವು ಇದನ್ನು ಮಾಡ್ಕೊಳ್ಳಿ. ಒಂದು ವೇಳೆ ನಿಮಗೆ ವಾಕಿಗೆ ಹೋಗ್ಲಿಕ್ಕೆ ಆಗಲಿಲ್ಲ ಅಥವಾ ಸೂರ್ಯ ನಮಸ್ಕಾರ ಮಾಡಲಿಕ್ಕೆ ಆಗೋದಿಲ್ಲ ಅಂತೇಳಿದರೆ ಈ ಥರ ಎಲ್ಲ ಮಾಡ್ಬೋದು. ಇದರಿಂದ ಖಂಡಿತ ಬೆನಿಫಿಟ್ ಉಂಟು. ಖಂಡಿತ ನೀವು ಇನ್ಮೇಲೆ ಟ್ರೈ ಮಾಡಿ. ಈಗ ನಮ್ಮ ಹೆಲ್ತ್ ಸರಿ ಇರಬೇಕು, ಮನಸ್ಸು ಸರಿ ಇರಬೇಕಂತೇಳಿದರೆ ನಾವು ವಾಕ್ ಮಾಡಬೇಕು ಅಥವಾ ಸೂರ್ಯ ನಮಸ್ಕಾರ, ಪ್ರಾಣಾಯಾಮ ಅಂಥದ್ದೆಲ್ಲ ನಾವು ಮಾಡಬೇಕಂತೇಳಿ ಅಂದ್ಕೊಳ್ತೇವೆ. ಅದರ ಜೊತೆಲಿ ನಾವು ತಿನ್ನೋ ಫುಡ್ ಉಂಟಲ್ಲ, ಅದು ಸಹ ಕರೆಕ್ಟಾಗಿರಬೇಕು. ನಮ್ಮ ಆರೋಗ್ಯವನ್ನು ಕಾಪಾಡ್ಕೊಳ್ಳಿಕ್ಕೆ ಒಳ್ಳೆಯ ಆಹಾರದಿಂದ ಮಾತ್ರ ಸಾಧ್ಯ. ಕ್ಲೋಸ್ ಮಾಡಿ ಫುಡ್ಡು ತಿನ್ನಬೇಕಾದ್ರೆ ಚಂದ ಮಾಡಿ ಅದನ್ನು ಅಗಿಬೇಕು. ಯಾವುದೇ ಫುಡ್ ಆದರೂ ಸಹ ಯಾವಾಗ ನಾವು ಚಂದ ಮಾಡಿ ಅಗ್ದು ತಿಂತೇವ ಅದು ನಮ್ಮ ಡೈಜೆಷನು ತುಂಬ ಒಳ್ಳೆ ರೀತಿಯಲ್ಲಿ ಆಗ್ತದೆ. ನಮ್ಮ ಡೈಜೆಷನ್ ಅಂದರೆ ಜೀರ್ಣಕ್ರಿಯೆ ಒಳ್ಳೆ ರೀತಿಯಲ್ಲಿ ಇದ್ದರೆ ನಮ್ಮ ಹೆಲ್ತ್ ಸಹ ಕರೆಕ್ಟಾಗಿರ್ತದೆ. ನಮಗೆ ಮೇನ್ ಪ್ರಾಬ್ಲಮ್ ಬರೋದೇ ನಮ್ಮ ಹೊಟ್ಟೆಯಿಂದನೇ ಪ್ರಾಬ್ಲಮ್ ಸ್ಟಾರ್ಟ್ ಆಗೋದು. ಅಲ್ಲಿ ಡೈಜೆಷನ್ ಎಲ್ಲ ಕರೆಕ್ಟಾಗಿಲ್ಲ ಅಂತೇಳಿದರೆ ನಮಗೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಸ್ಟಾರ್ಟ್ ಆಗಿದೆ. ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಸ್ಟಾರ್ಟ್ ಆಯಿತು ಅಂತ ಹೇಳಿ ಹೇಳಿದರೆ ಅದು ಕೇಳೋದೇ ಬೇಡ. ಮತ್ತು ಎಲ್ಲ ಕಡೆ ನಮಗೆ ಕೈ ನೋವು, ಕಾಲು ನೋವು, ಕುತ್ತಿಗೆ ನೋವು, ತಲೆನೋವು, ಅದರಿಂದ ತುಂಬ ಥರದ್ದೊಂದು ಪ್ರಾಬ್ಲಮ್ ಸ್ಟಾರ್ಟ್ ಆಗ್ತದೆ. ಖಂಡಿತ ನೀವು ತಿನ್ನೋ ಫುಡ್ಡನ್ನು ನೀವು ಕರೆಕ್ಟಾಗಿ ಒಂದು ಮಾಡಿಟ್ಕೊಳ್ಳಿ. ಜೊತೆಯಲ್ಲಿ ನಾವು ರಾತ್ರಿ ಬೇಗ ಮಲಗೋದ್ರಿಂದ ನಮಗೆ ಬೆಳಿಗ್ಗೆ ಬೇಗ ಏಳಲಿಕ್ಕೆ ಸಹ ಆಗ್ತದಲ್ವ. ಹಾಗೆಯೇ ಬೇಗ ಮಲಗಿ ಬೇಗ ಬೆಳಿಗ್ಗೆ ಬೇಗ ಏಳೋದ್ರಿಂದ ಅದರಿಂದ ಸಹ ನಮ್ಮ ನಿದ್ರೆ ಪೂರ್ಣ ಆಗ್ತದೆ. ಅಂದರೆ ಅರ್ಧಂಬರ್ಧ ನಿದ್ರೆ ಆದರೂ ಸಹ ನಮಗೆ ಬೆಳಿಗ್ಗೆ ಬೇಗ ಏಳಲಿಕ್ಕೆ ಸಹ ಉದಾಸೀನತೆ ಆಗ್ತದೆ. ಆಮೇಲೆ ಕೆಲಸ ಮಾಡಲಿಕ್ಕೆ ಸಹ ತುಂಬ ಉದಾಸೀನ ಆಗ್ತದೆ. ಆದ್ದರಿಂದ ಆದಷ್ಟು ನೀವು ರಾತ್ರಿಯ ಫುಡ್ಡನ್ನು ಬೇಗ ತೊಗೊಳ್ಳಿಕ್ಕೆ ಪ್ರಯತ್ನ ಮಾಡಿ. ಅಂದರೆ ಏಳುವರೆ ಎಂಟು ಗಂಟೆಗೆ ನಾನು ಬೇಗ ಆಗ್ತದೆ, ಮತ್ತು ಬೇಗ ನಿದ್ರೆ ಮಾಡ್ಬೋದು, ಬೆಳಿಗ್ಗೆ ಬೇಗ ಏಳ್ಬೋದು ಅಂತೇಳಿ. ಮನುಷ್ಯನಿಗೆ ಒಂದು ಮಿನಿಮಮ್ ಅಂತ ಹೇಳಿದರೆ ಒಂದು ಏಳು ತಾಸು ನಿದ್ರೆ ಆದರೂ ಬೇಗ, ಎಂಟು ಅಂತ ಹೇಳ್ತಾರೆ, ಆದರೂ ಸಹ ಒಂದು ಏಳು ತಾಸು ನಿದ್ರೆ ಆದರೂ ಬೇಕೇ ಆಗ್ತದೆ. ಅದಕ್ಕೇ ಬೆ ರಾತ್ರಿ ನಾವು ಸ್ವಲ್ಪ ಬೇಗ ಮಲಗಿದರೆ, ಒಂದು ಹತ್ತು ಗಂಟೆಗೆ ಮಲಗಿದರೆ ಬೆಳಿಗ್ಗೆ ಬೇಗ ಎಚ್ಚರ ಆಗ್ತದಲ್ವ, ಅದು ತುಂಬ ಒಳ್ಳೆಯದು. ಖಂಡಿತ ಯಾರಾದರೂ ಸ್ವಲ್ಪ ಲೇಟಾಗಿ ಮಲಗೋರಿದ್ದರೆ, ಲೇಟಾಗಿ ಏಳುವರಿದ್ದರೆ ಖಂಡಿತ ಈ ಟಿಪ್ಸನ್ನು ಫಾಲೋ ಮಾಡಿ. ಸಹ ನಾನು ತುಂಬ ಸಲ ಹೇಳ್ತೇನೆ, ಮನುಷ್ಯನಿಗೆ ಫುಡ್ಡಿಗಿಂತ ಆಹಾರ ತಿನ್ನೋದಕ್ಕಿಂತ ಮೊದಲು ನಾವು ನೀರು ಕುಡಿಯೋದು ತುಂಬ ಒಳ್ಳೆಯದು. ಅಂದರೆ ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಒಬ್ಬೊಬ್ಬರು ಖಾಲಿ ಹೊಟ್ಟೆಗೆ ಟೀ ಕುಡಿತಾರೆ, ಕಾಫಿ ಕುಡಿತಾರೆ, ಅಂಥದ್ದೆಲ್ಲ ಕುಡಿಯೋ ಬದಲಿಗೆ ಒಂದು ಗ್ಲಾಸ್ ಬೆಚ್ಚಗಿನ ನೀರು ಕುಡಿಯೋದು ತುಂಬ ಒಳ್ಳೆಯದು. ಅದು ನಮಗೆ ಅಂದರೆ ಒಬ್ಬರಿಗೆ ಮೋಷನ್ ಆಗೋದಿಲ್ಲಲ್ಲ, ಅಂಥವರು ಅಂತೂ ಬೆಳಿಗ್ಗೆ ಬಿಸಿ ನೀರು ಕುಡಿದು ಮತ್ತು ಸ್ವಲ್ಪ ವಾಕೆಲ್ಲ ಮಾಡಿದರೆ ಖಂಡಿತ ಕರೆಕ್ಟ್ ಆಗ್ತದೆ. ಅದರಿಂದ ಮಲಬದ್ಧತೆ ಸಹ ಬರುವುದಿಲ್ಲ. ಇನ್ನು ನೀವು ರಾತ್ರಿ ಮಲಗುವಾಗ ಸಹ ಸ್ವಲ್ಪ ಒಂದು ಲೋಟ ಬೆಚ್ಚಗಿನ ನೀರು ಕುಡಿಯೋದು ಸಹ ತುಂಬ ಒಳ್ಳೆಯದು. ಅದರಿಂದ ಸಹ ನಿದ್ರೆ ಸಹ ಬರ್ತದೆ.
ಖಂಡಿತ ನೋಡಿ, ನೀವು ಬೇಕಾದರೆ ಟ್ರೈ ಮಾಡಿ ನೋಡಿ. ರಾತ್ರಿ ಮಲಗುವಾಗ ಒಂದು ಲೋಟ ಸ್ವಲ್ಪ ಬಿಸಿ ಅಂದರೆ ಬೆಚ್ಚಗೆ ನೀರು ಕುಡಿದು ಮಲಗಿ, ಒಳ್ಳೆ ನಿದ್ರೆ ಸಹ ಬರ್ತದೆ. ಮತ್ತು ಬೆಳಿಗ್ಗೆ ಸಹ ನಮಗೆ ಏನು ಪ್ರಾಬ್ಲಮ್ ಆಗೋದಿಲ್ಲ. ಖಂಡಿತ ಈ ಟಿಪ್ಸ್ ಸಹ ತುಂಬ ಜನರಿಗೆ ಯೂಸ್ ಆಗ್ತದೆ ಅಂದ್ಕೊಳ್ತೇನೆ. ಆಮೇಲೆ ಈ ಟೀ ಕಾಫಿ ಖಾಲಿ ಹೊಟ್ಟೆಯಲ್ಲಿ ಖಂಡಿತ ಕುಡಿಬೇಡಿ. ಒಬ್ಬೊಬ್ಬರು ಬ್ರಷ್ ಮಾಡೋದು ಇಲ್ಲ, ಹಾಗೇನೆ ಕುಡಿತಾರೆ. ಅದು ಸಹ ತುಂಬ ಇದಾಗ್ತದೆ. ಹಾಗೆ ಸಹ ಮಾಡಲಿಕ್ಕೆ ಹೋಗಬೇಡಿ ನೀವು. ನೀವು ರಾತ್ರಿ ಎಲ್ಲ ಬ್ರಷ್ ಮಾಡಿ ಮಲಗಿದರೆ ಬೆಳಿಗ್ಗೆ ಬ್ರಷ್ ಮಾಡಬೇಕು ಅನ್ನೋ ಅಗತ್ಯ ಇಲ್ಲ. ಹಾಗೆಯೇ ಒಂದು ಲೋಟ ನೀವು ಬೆಚ್ಚಗಿನ ನೀರು ಕುಡಿಬೋದು. ಒಂದು ವೇಳೆ ಬ್ರಷ್ ಮಾಡಲಿ ಹೇಳಿದರೆ ಬ್ರಷ್ ಮಾಡಿ ನೀವು ಒಂದು ಲೋಟ ಬೆಚ್ಚಗಿನ ನೀರು ಸಹ ಕುಡಿಬೋದು. ಅದು ತುಂಬ ಒಳ್ಳೆಯದು ಹೆಲ್ತಿಗೆ. ಆಮೇಲೆ ಒಬ್ಬೊಬ್ಬರು ರಾತ್ರಿ ಮಲಗುವಾಗ ಬಾಳೆಹಣ್ಣೆಲ್ಲ ತಿಂತಾರಲ್ಲ, ನಿಜವಾಗ್ಲೂ ರಾತ್ರಿ ಬಾಳೆಹಣ್ಣು ತಿನ್ನಬಾರ್ದು ಅಂತೇಳಿ ಹೇಳ್ತಾರೆ ಡಾಕ್ಟರ್ನವರು. ಆ್ಯಪಲ್ ತಿನ್ಬೇಕಂತ ಹೇಳ್ತಾರೆ. ರಾತ್ರಿ ಮಲಗುವಾಗ ಆ್ಯಪಲ್ ತಿಂದರೆ ತುಂಬ ಒಳ್ಳೆಯದು. ಅಂದರೆ ಒಂದು ಇದೇ ಉಂಟಲ್ಲ, ಡೈಲಿ ಒಂದೊಂದು ಆ್ಯಪಲ್ ತಿಂದರೆ ಡಾಕ್ಟ್ರಿಂದ ನಾವು ದೂರ ಇರ್ತೇವೆ ಅಂತೇಳಿ. ಹಾಗೆ ನಾನು ಹೇಳುವುದಂತ ಹೇಳಿದರೆ, ನಾನು ನಮ್ಮನೇಲಿ ಸಹ ನಾನು ಹೇಳ್ತೇನೆ, ರಾತ್ರಿ ಬಾಳೆಹಣ್ಣೆಲ್ಲ ತಿನ್ಲಿಕ್ಕೆ ಹೋಗ್ಬೇಡಿ. ಯಾಕಂದರೆ ಒಬ್ಬರಿಗೆ ಶೀತದ್ದು ಪ್ರಾಬ್ಲಮ್ ಇದ್ದವರಿಗೆ ತುಂಬ ಎಫೆಕ್ಟ್ ಆಗ್ತದೆ. ಅದರಲ್ಲಿ ಕಫದ್ದು, ಗಂಟಲು ನೋವು ಅದೆಲ್ಲ ಸ್ಟಾರ್ಟ್ ಆಗ್ತದೆ. ಹಾಗಾಗಿ ಹೇಳುವುದನ್ನು ಮಧ್ಯಾಹ್ನ ಟೈಮಲ್ಲಿ ಬಾಳೆಹಣ್ಣು ತಿನ್ನಿ, ರಾತ್ರಿ ಟೈಮಲ್ಲಿ ಆ್ಯಪಲ್ ತಿನ್ನಿ ಅಂತೇಳಿ. ಖಂಡಿತ ಈ ಟಿಪ್ಸ ತುಂಬ ಜನರಿಗೆ ಹೆಲ್ಪ್ ಆಗ್ಬೋದು. ಇನ್ನು ಟೀ ಕುಡಿಬಾರ್ದಂತ ನಾನು ಹೇಳಿದೆ ಅಲ್ಲ, ಟೀ ಈಗ ಬಿ ಪಿ ಎಲ್ಲ ಹೈ ಇದ್ದವರಿಗೆಲ್ಲ ಈಗ ಬಿಸಿ ಬಿಸಿ ಯಾವುದೇ ಫುಡ್ ಆಗಲಿ, ಟೀ ಅಂತಲ್ಲ, ಟೀ ಕಾಫಿ ಆಗಲಿ ಅಥವಾ ಫುಡ್ ಅಂದರೆ ಊಟ ಮಾಡುವಾಗ ಸಹ ಬಿಸಿ ಬಿಸಿ ತಿಂದರೆ ಬಿ ಪಿ ರೈಸ್ ಆಗ್ತದೆ. ಖಂಡಿತ ಸ್ವಲ್ಪ ಆರಿದ ನಂತರನೇ ನೀವು ತಿನ್ನೋದು ಒಳ್ಳೆಯದು. ಬಿಸಿ ಚಹಾ ಆಗಲಿ, ಬಿಸಿ ಕಾಫಿ ಆಗಲಿ, ಅಥವಾ ಬಿಸಿ ನೀವು ಊಟ ಅನ್ನ ಸಾರೆಲ್ಲ ಬಿಸಿ ಬಿಸಿ ತಿನ್ನೋದು ಸ್ವಲ್ಪ ಅವಾಯ್ಡ್ ಮಾಡೋದು ತುಂಬ ಒಳ್ಳೆಯದು. ಇಷ್ಟು health tips ಎಲ್ಲ ನಿಮ್ಮ ಜೊತೆಲಿ ನಾನು ಶೇರ್ ಮಾಡ್ಕೊಂಡಿದ್ದೇನೆ. ನಿಮಗೆಲ್ಲರಿಗೂ ಸಹ ಇಷ್ಟ ಆಗಿದೆ ಅಂದ್ಕೊಳ್ತೇನೆ. ಹಾಗೆಯೇ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ಇದನ್ನು ಶೇರ್ ಮಾಡಿ, ಅಂದರೆ ಕೆಲವರಿಗೆ ಯೂಸ್ ಆಗ್ಬೋದು ಅನ್ನೋ ಕಾರಣಕ್ಕೆ. ಹಾಗೆಯೇ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹೇಳಿ ವಿಡಿಯೋ ಹೇಗಿತ್ತಂತೇಳಿ. ವಿಡಿಯೋ ನೋಡಿದ್ದಕ್ಕೆ thank you.